ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇವತ್ತು ಒಂದು ಒಳ್ಳೆ ಬ್ರೀಡ್ ಹಸುನ ಕಡಿಮೆ ಬೆಲೆಗೆ ತಗೊಂಡು ಬಂದಿದ್ದೀನಿ. ಆದಷ್ಟು ಅದ್ರದ್ದು ಫುಲ್ ಡೀಟೇಲ್ಸ್ನ ಕೊಡ್ತೀನಿ. ಡೀಟೇಲ್ಸ್ ಕೇಳಿಕೊಂಡು ಆಮೇಲೆ ಕಾಲ್ ಮಾಡಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಹಸುದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳಿವೆ, ಏನೆಲ್ಲ ಒಳ್ಳೆ ಗುಣಗಳಿವೆ ಎಲ್ಲನೂ ಕೂಡ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಮಾಡಿ. ಇವತ್ತು ಒಂದು ಒಳ್ಳೆ ಬ್ರೀಡ್ ಹಸುನ ಸೇಲ್ಗೋಸ್ಕರ ತಗೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಆದಷ್ಟು ನಾನು ಹಳ್ಳಿ ಕಡೆ ಹಸುಗಳನ್ನ ತಗೊಂಡು ಬರ್ತೀನಿ, ರೈತರ ಹತ್ರ ಹುಡುಕಿ ಹಸುಗಳನ್ನ ತಗೊಂಡು ಬರ್ತೀನಿ. ನಮ್ಮ ರೈತರ ಹತ್ರ ಹಸುಗಳನ್ನ ತಗೊಳ್ಳೋದ್ರಿಂದ ಆ ಹಸುಗಳು ನೆಲದ ಹುಲ್ಲಾಗ್ಲಿ, ಸೀಮೆ ಹುಲ್ಲಾಗ್ಲಿ, ಒಣಮೇವು ಆಗಲಿ, ರಾಗಿ ಹುಲ್ಲಾಗ್ಲಿ ಎಲ್ಲಾನು ಕೂಡ ತಿಂತವೆ. ಅದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಬಿಯರ್ ವೇಸ್ಟ್ ಆಗಲಿ, ವೆಟ್ ಕೇಕ್ದಾಗಲಿ ಅಭ್ಯಾಸ ಇರಲ್ಲ. ಗೋಧಿ ಬೂಸ, ಕಡಲೆ ಬೂಸ, ಶೆಂಗೆ ಹಿಂಡಿ, ಡೈರಿ ಫೀಡ್ಸ್ದು ಅಭ್ಯಾಸಗಳಿರ್ತವೆ. ಅಂಥ ಹಸುಗಳನ್ನ ತಗೊಂಡು ಬರ್ತೀನಿ ನಾನು ಸೇಲ್ ಮಾಡೋಕ್ಕೋಸ್ಕರ. ಯಾಕಂದರೆ ನನ್ನ ಮೇಲೆ ತುಂಬ ಜನ ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆನ ಕಳ್ಕೊಬಾರ್ದು ಅನ್ನೋಕ್ಕೋಸ್ಕರ ಆದಷ್ಟು ತುಂಬ ಹಳ್ಳಿ ಕಡೆ ಹಸುಗಳನ್ನ ಹುಡುಕಿ ನೂರಲ್ಲಿ ಒಂದು ಹತ್ತು ಹಸುಗಳನ್ನ ಆಯ್ಕೆ ಮಾಡ್ತೀನಿ. ಅದೇ ಥರ ಇವತ್ತು ಕೂಡ ಒಂದು ಒಳ್ಳೆ ಬ್ರೀಡ್ ಹಸುನ ಸೇಲ್ಗೋಸ್ಕರ ತಗೊಂಡು ಬಂದಿದ್ದೀನಿ. ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳಿವೆ, ಬಾಡಿ ಮೇಲೆ ಬ್ಲ್ಯಾಕ್ ಕೈನ್ಸ್ಗಳಿವೆ, ಮತ್ತು ಹಣೆ ಮೇಲೆ ವೈಟ್ ಸ್ಟಾರ್ ಐತೆ. ಆದಷ್ಟು ಒಳ್ಳೆ ಬ್ರೀಡ್ ಹಸು. ಲೆಂತ್ ಬಂದು ಏಳುವರೆ ಅಡಿ ಬರುತ್ತೆ, ಹೈಟ್ ಬಂದು ಒಂದು ನಾಲ್ಕು ಮುಕ್ಕಾಲು ಅಡಿ ಅಷ್ಟು ಹೈಟ್ ಬರುತ್ತೆ. ಒಳ್ಳೆ ಸೈಜ್ ಐತೆ ಹಸು. ಮಾರಾಟ ಮಾರಾಟ ಮಾಡ್ತಾರೋದು ರೀಸನ್ ಏನಪ್ಪ ಅಂದರೆ, ಈಗ ಬೇಸಿಗೆ ಕಾಲ, ಹುಲ್ಲಿಲ್ಲ, ಹಸುಗಳು ಒಣಗ್ತಾ ಇದ್ದಾವೆ, ಅದರಿಂದ ಅವರು ಮಾರಾಕ್ತಾ ಇದ್ದಾರೆ. ಮತ್ತು ಮನೆಯಲ್ಲಿ ಕೂಡ ಪರ್ಸ್ನಲ್ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿವೆ, ಅದರಿಂದನೂ ಕೂಡ ಹಸುಗಳನ್ನ ಮಾರಾಕ್ತಾ ಇದ್ದಾರೆ. ಆದಷ್ಟು ಈಗ ತುಂಬ ಬಿಸಿಲುಗಳಿವೆ, ಅದರಿಂದ ಈಗ ನೀರಿಲ್ಲ, ಅದರಿಂದ ಮೇವುಗಳಿಲ್ಲ, ಅದರಿಂದ ಅವರು ಹಸುನ ಮಾರಾಕ್ತಾರದು. ಆದಷ್ಟು ನಾನು ಗಾಂಜಿ ಪಿಂಜಿ ಹಸುಗಳನ್ನ ಸೇಲ್ ಮಾಡಲ್ಲ, ನಂಬಿಕೆ ಇದ್ದವ್ರ ಹತ್ರ ಹಸುಗಳನ್ನ ತಗೊಂಡು ಸೇಲ್ ಮಾಡೋದು. ಅದೇ ಥರ ಇವತ್ತು ಕೂಡ ಒಂದು ಒಳ್ಳೆ ಬ್ರೀಡ್ ಹಸುನ ತಗೊಂಡು ಬಂದಿದ್ದೀನಿ. ನೋಡಿದ ತಕ್ಷಣನೇ ನೀವು ಫಿದಾ ಆಗ್ಬಿಡ್ತೀರಾ. ನಾನು ಜಾಸ್ತಿ ಮಾತಾಡೋಕ್ಕಿಂತ ಹೆಚ್ಚಾಗಿ ವಿಡಿಯೋ ಮುಖಾಂತರನೇ ಆ ಹಸು ಬಗ್ಗೆ ತಿಳಿಸ್ಬಿಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತಲೂ ಕೂಡ ವಿನಂತಿ ಮಾಡ್ಕೊತೀನಿ. ಬನ್ನಿ ಈಗ ಆ ಹಸು ಬಗ್ಗೆ ಮಾಹಿತಿ ನಿಮಗೆ ತಿಳಿಸ್ತೀನಿ. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಡೈರೆಕ್ಟಾಗಿ ಕಾಲ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ನೀಡಿರೋದು. ಈ ಹಸು ಬಂದು ಒಬ್ಬರು ರೈತರ ಹತ್ರ ಇರೋದು. ರೈತರ ಹತ್ರ ಇರೋದ್ರಿಂದ ಈ ಹಸು ಏನು ಕೊಟ್ಟರು ಕೂಡ ಮೇಯುತ್ತೆ. ನೋಡ್ಕೊಳ್ಳಿ ಯಾವ ಥರ ಕೆರ್ದಿ ಮೇಯ್ತೈತೆ ಅಂತ. ಆದಷ್ಟು ಬಿಸಿಲನ್ನು ಕೂಡ ತಡೆಯುತ್ತೆ. ಪ್ಯೂರ್ ಹೆಚ್ ಎಫ್ ಹಸು ತುಂಬ ಚೆನ್ನಾಗೈತೆ. ಮತ್ತು ಇದ್ರದ್ದು ಹೈಟ್ ನೋಡ್ಕೊಳ್ಳಿ, ನಾಲ್ಕು ಮುಕ್ಕಾಲು ಅಡಿಯಷ್ಟು ಹೈಟ್ ಐತೆ. ಲೆಂತ್ ಬಂದು ನನ್ನ ಪ್ರಕಾರ ಒಂದು ಎಂಟು ಅಡಿಕ್ಕಿಂತ ಕಡಿಮೆ ಬರ್ಬೋದು, ಮ್ಯಾಕ್ಸಿಮಮ್ ಏಳುವರೆ ಅಡಿ ಅಂತೂ ಹೈ ಲೆಂತ್ ಐತೆ. ಹೈಟು ನಾಲ್ಕು ಮುಕ್ಕಾಲು ಅಡಿಯಷ್ಟು ಹೈಟ್ ಐತೆ. ಒಳ್ಳೆ ಲೆಂತ್ ಐತೆ, ಒಳ್ಳೆ ಸೈಜ್ ಐತೆ, ತುಂಬ ಚೆನ್ನಾಗೈತೆ ಹಸುದ್ದು. ಎಷ್ಟು ಮಾತಾಡಿದ್ರು ಕೂಡ ಕಡಿಮೆನೆ. ಒಳ್ಳೆ ಬ್ರೀಡ್ ಹಸು, ತುಂಬ ಚೆನ್ನಾಗೈತೆ. ಇವರು ಹಸು ಸಾಕಾಣಿಕೆನ ಮಾಡಿದ್ರು. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಈಗ ಬೇಸಿಗೆ ಕಾಲ, ಅದರಿಂದ ಮೇವಿನ ಸಮಸ್ಯೆ ಎಲ್ಲ ಕಡೆನೂ ಆಗ್ಬಿಟ್ಟೈತೆ. ನಮ್ಮೂರ ಕಡೆ ಅಂತೂ ಆದಷ್ಟು ಬೋರ್ವೆಲ್ಗಳ ನೀರೇ ಸ್ಟಾಪ್ ಆಗಿಬಿಟ್ಟೈತೆ. ಅದರಿಂದ ಆದಷ್ಟು ಜನ ಜಮೀನೇ ಮಾಡ್ತಾ ಇಲ್ಲ. ಆದಷ್ಟು ಜನ hasu sakanike ಮಾಡೋರು ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದೇ ಥರ ಇವ್ರದ್ದು ಒಂದು ಪ್ರಾಬ್ಲಮ್ಮು, ಬೋರ್ವೆಲ್ ನೀರು ನಿಂತೋಗ್ಬಿಟ್ಟೈತೆ, ಮೇವಿಲ್ಲ, ಮೇವಿನ ಸಮಸ್ಯೆ ಕೊರತೆ ಬಂದ್ಬಿಟ್ಟು ಇವರು ಕೂಡ ಹಸುನ ಮಾರಾಟ ಮಾಡ್ತಾರೋದು ಉದ್ದೇಶನೇ ಇದು. ಹಸುಗೆ ಮೇವು ಸಾಕಾಗ್ತಾ ಇಲ್ಲ, ಹಸು ಆದಷ್ಟು ವೀಕ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಇವರು ಮಾರಾಟನ ಮಾಡ್ತಾ ಇದ್ದಾರೆ. ಹಸು ಅಂತೂ ತುಂಬ ಚೆನ್ನಾಗೈತೆ. ಮತ್ತು ಹಸುಗೆ ಆದಷ್ಟು ಉಣ್ಣೆಗಳನ್ನು ತುಂಬ ಜಾಸ್ತಿ ಇವೆ ಇರೋದನ್ನ ಹೇಳ್ಬಿಡ್ತೀನಿ. ನಾನು ಏನು ನಾನು ಯಾವ ಹಸುಗಳನ್ನು ಸೇಲ್ ಮಾಡಿದ್ರು ಕೂಡ ನಿಜ ಹೇಳ್ಬಿಟ್ಟಿನೇ ನಾನು ಸೇಲ್ ಮಾಡೋದು, ಸುಳ್ಳು ಹೇಳಿ ಸೇಲ್ ಮಾಡೋ ಉದ್ದೇಶ ನಂದೇನೂ ಇಲ್ಲ. ನೋಡ್ಕೊಳ್ಳಿ, ಉಣ್ಣೆಗಳು ನಿಮಗೇನೆ ಕಾಣಿಸ್ತಾ ಇರ್ಬೋದು. ಇರುವೆ ಗೂಡಲ್ಲಿ ನೋಡಿದ್ರೆ ಎಷ್ಟು ಇರುವೆಗಳು ಕಾಣಿಸ್ತಾವೋ ಅಷ್ಟು ಇದರಲ್ಲಿ ಉಣ್ಣೆಗಳು ಕಾಣಿಸ್ತಾ ಇದ್ದಾವೆ. ಅಷ್ಟೊಂದು ಕ್ಲಿಯರ್ ಆಗಿ ನಿಮಗೆ ಕಾಣಿಸ್ತಾ ಇಲ್ಲ ಬಟ್ ಆದಷ್ಟು ತುಂಬ ಉಣ್ಣೆಗಳಿವೆ, ಮೈದಲ್ಲಿ ತುಂಬ ಉಣ್ಣೆಗಳಿವೆ. ಆ ಉಣ್ಣೆಗಳು ಇರೋದ್ರಿಂದನೇ ಆದಷ್ಟು ಇದ್ರದ್ದು ಒಂದು ಸ್ವಲ್ಪ ಮೈ ಕಮ್ಮಿ ಐತೆ. ಯಾಕಂದರೆ ಆ ಉಣ್ಣೆಗಳು ಆದಷ್ಟು ರಕ್ತನೇ ಹಿಂಡ್ಕೊಂಡು ಬಿಡ್ತವೆ, ಅದರಿಂದ ಮೈ ಕಟ್ಟಲ್ಲ. ಎಷ್ಟು ಚರ್ಮ ನೈಸಿದ್ರೂ ಕೂಡ ಚರ್ಮ ಮಂದ ಆಗ್ಬಿಡುತ್ತೆ, ಶೈನಿಂಗ್ ಹೊಂಟೋಗುತ್ತೆ. ಅದೇ ಥರ ಈ ಉಣ್ಣೆಗಳ ಸಮಸ್ಯೆಯಿಂದ ಹಸು ಆದಷ್ಟು ವೀಕ್ ಕಾಣಿಸ್ತೈತೆ, ಆದಷ್ಟು ಮೈ ಕಟ್ಟಿಲ್ಲ. ಈ ಉಣ್ಣೆಗಳಿಗೆ ಅವರು ಏನೂ ಔಷಧಿನ ಯೂಸ್ ಮಾಡಿಲ್ಲ, ಸ್ಪ್ರೈನೂ ಕೂಡ ಯೂಸ್ ಮಾಡಿಲ್ಲ, ಮತ್ತು ತಿಕ್ಔಟ್ ಸೋಪ್ನು ಕೂಡ ಇವರು ಯೂಸ್ ಮಾಡಿಲ್ಲ. ಆದಷ್ಟು ಅವ್ರಿಗೆ ಟೈಮ್ನು ಕೂಡ ಇಲ್ಲ ಯೂಸ್ ಮಾಡೋಕ್ಕೆ, ಯಾಕಂದರೆ ಅವ್ರಿಗೂ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿಬಿಟ್ಟಿವೆ. ಅದರಿಂದ ಅವ್ರಿಗೆ ಟೈಮ್ ಇಲ್ಲ, ಅದರಿಂದನೂ ಕೂಡ ಅವರು ಹಸು ಮಾರಾಟನ ಮಾಡ್ತಾಯಿದ್ದಾರೆ. ತುಂಬ ಪ್ರಾಬ್ಲಮ್ಸ್ಗಳು ಅವ್ರಿಗೆ ಕ್ರಿಯೇಟ್ ಆಗಿಬಿಟ್ಟಿದ್ದಾವೆ ಅಂತ ಹಸುಗಳನ್ನ ಮಾರಾಕ್ತಾರೋದವರು. ಆದಷ್ಟು ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ ಹಸು, ಮೇಯೋದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ. ಹಾಲಿನ ಲಕ್ಷಣಗಳನ್ನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಯಾಕಂದರೆ ಹಣೆ ಮೇಲೆ ನೋಡ್ಕೊಳ್ಳಿ ಸ್ಟಾರ್ನು ಕೂಡ ಐತೆ, ಹಣೆ ಮೇಲೆ ಸ್ಟಾರ್ ಐತೆ. ಮತ್ತು ಬೆನ್ನ ಮೇಲೆ ಬ್ಯಾಕ್ ಕಾಯಿನ್ಸ್ಗಳಿವೆ ನೋಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಬ್ಯಾಕ್ ಕಾಯಿನ್ಸ್ಗಳಿವೆ. ಮತ್ತು ತೊಡ್ಗಳ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳಿವೆ ನೋಡ್ಕೊಳ್ಳಿ, ತೊಡ್ಗಳ ಮೇಲೆ ಬ್ಲ್ಯಾಕ್ ಪ್ಯಾಚಸ್ ಇವೆ. ಮತ್ತು ಇದಕ್ಕೆ ಯಾವುದೇ ಒಂದು ದಿನಾನೂ ಕೂಡ ಇದಕ್ಕೆ ಕೆಚ್ಚಲು ಬಾವು ಆಗಿಲ್ಲ, ಒಂದು ಸತಿನೂ ಕೂಡ ಇದಕ್ಕೆ ಕೆಚ್ಚಲು ಬಾವು ಆಗಿಲ್ಲ. ಮತ್ತು ಕೆಚ್ಚಲ ಮೇಲೆ ನೋಡ್ಕೊಳ್ಳಿ ನರಗಳು ಯಾವ ಥರ ಕಾಣಿಸ್ತಾ ಇದ್ದಾವೆ ಅಂತ, ಇದೆಲ್ಲ ನೋಡ್ಕೊಳ್ಳಿ, ನರಗಳು ಹಾಗೆ ಕಾಣಿಸ್ತಾ ಇದ್ದಾವೆ. ನನ್ನ ಕೈ ಮೇಲೆ ಯಾವ ಥರ ನರಗಳು ಕಾಣಿಸ್ತಾ ಇದಾವೋ ಆ ಥರ ಈ ಕೆಚ್ಚಲ ಮೇಲೆ ನರಗಳು ಕಾಣಿಸ್ತಾ ಇದ್ದಾವೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ನರನೂ ನೋಡ್ಕೊಳ್ಳಿ, ತುಂಬ ದಪ್ಪ ಐತೆ. ಈ ನರ ಈ ಥರ ದಪ್ಪ ಇರಬೇಕು, ಮತ್ತು ಈ ನರ ಸ್ಟ್ರೈಟ್ ಇರಬಾರ್ದು, ಹಾವಿನ ರೀತಿದಲ್ಲಿ ಹೋಗಿರಬೇಕು ಅಂತ ಹೇಳ್ತಾರೆ. ನೋಡಿ, ಹಾವಿನ ರೀತಿದಲ್ಲಿ ಹೋಗೈತೆ. ತೊಟ್ನು ಕೂಡ ನಾಲ್ಕು ಸಮ ಇವೆ, ಮುಂದ್ಗಡೆ ಮುಂದ್ಗಡೆದೆರಡು ಸಮ ಇವೆ, ಹಿಂದ್ಗಡೆದೆರಡು ಸಮ ಇವೆ. ಹಾಲಿನ ಲಕ್ಷಣ ಎಲ್ಲನೂ ಕೂಡ ಕಾಣಿಸ್ತಾ ಇದ್ದಾವೆ. ಅದೇ ಥರ ಕೆಚ್ಚಲ ಮೇಲೇನೂ ನೋಡ್ಕೊಳ್ಳಿ ಎಷ್ಟು ಉಣ್ಣೆಗಳಿವೆ ಅಂತ. ತುಂಬ ಉಣ್ಣೆಗಳಿಂದನೇ ಈ ಹಸು ಹಾಳಾಗಿರೋದು. ಬಟ್ಲು ಕೆಚ್ಚಲು ತುಂಬ ಚೆನ್ನಾಗೈತೆ. ಆದಷ್ಟು ತುಂಬ ಹಸು ಹಾಲಿನ ಪ್ರಮಾಣ ಹಂಡ್ರೆಡ್ ಪರ್ಸೆಂಟ್ ಕೊಡಲೇ ಕೊಡುತ್ತೆ. ಈ ಕಡೆನೂ ನೋಡ್ಕೊಳ್ಳಿ ಕೆಚ್ಚಲು ನರಗಳು ಯಾವ ಥರ ಕಾಣಿಸ್ತಾ ಇದಾವೆ. ಈ ಕಡೆದು ನರ ನೋಡ್ಕೊಳ್ಳಿ, ತುಂಬ ದಪ್ಪ ಇವೆ, ಸೈಜ್ ಐತೆ, ಹಾವಿನ ರೀತಿಯಲ್ಲಿ ಹೋಗೈತೆ, ತುಂಬ ಚೆನ್ನಾಗೈತೆ. ಹಾಲಿನ ಲಕ್ಷಣ ಎಲ್ಲನೂ ಕೂಡ ಕಾಣಿಸ್ತೈತೆ. ಮತ್ತು ನೋಡಿ ಹಸು ಮೇಲೆ ಶೈನಿಂಗ್ ಯಾವ ಥರ ಐತೆ ಅಂತ. ಆದಷ್ಟು ಚರ್ಮ ತೆಳು ಚರ್ಮ, ಮಂದ ಇಲ್ಲ ಚರ್ಮ. ಹಾಲು ಕೊಡೋ ಹಸುಗಳಿಗೆ ತೆಳು ಚರ್ಮ ಇರುತ್ತೆ, ಮಂದ ಇರಲ್ಲ. ಶೈನಿಂಗ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ, ಹಸು ನೈಸ್ ಆಗೈತೆ. ಮೂರನೇ ಲ್ಯಾಕ್ಟೇಷನು. ಈ ಕಡೆ ಒಂದು ಸ್ವಲ್ಪ ತಪ್ಪೆ ಹಾಕಿ ಹಾಕಿ ಈ ಥರ ಕೂದಲೆಲ್ಲ ಉದುರ್ಕೊಂಡ್ಬಿಟ್ಟಿವೆ. ಅದು ಉಜ್ಜಿ ಉಜ್ಜಿ ಅವ್ರು ತಪ್ಪೆ ತೆಗ್ದಿದ್ದಾರೆ ನೋಡಿ, ಅಂಟ್ಕೊಂಡ್ಬಿಟ್ಟಿರುತ್ತೆ ನೋಡಿ, ಗಟ್ಟಿ ಆಗ್ಬಿಟ್ಟು. ಆ ಟೈಮಲ್ಲಿ ಉಜ್ಜಿ ಉಜ್ಜಿ ತೆಗ್ದಿರೋದ್ರಿಂದ ಕೂದಲೆಲ್ಲ ಎಳ್ಬಿಟ್ಟಿದ್ದಾರೆ, ಕೂದಲು ಸಮೇತನೇ ಎಳ್ದು ಈ ಥರ ಕಾಣಿಸ್ತೈತೆ. ಬಟ್ ಮೂಳೆಗಳಂತೂ ಕಾಣಿಸ್ತೈತೆ, ಇರೋದನ್ನ ನಿಜ ಹೇಳ್ಬಿಡ್ತೀನಿ, ಮೂಳೆಗಳಂತೂ ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತೈತೆ. ಒಂದು ಸ್ವಲ್ಪ ಮುಂದಕ್ಕೆ ಹಸು ಚೆನ್ನಾಗಿ ಕಾಣಿಸ್ತೈತೆ, ಹಿಂದಕ್ಕೆ ಒಂದು ಸ್ವಲ್ಪ ಮೂಳೆಗಳು ಕಾಣಿಸ್ತೈತೆ. ಹಸು ಮಾತ್ರ ಸಖತ್ತಾಗೈತೆ, ಮೈ ನೋಡ್ಕೊಳ್ಳಿ, ತುಂಬ ನೈಸ್ ಆಗೈತೆ, ಶೈನಿಂಗ್ ಐತೆ. ಹಸು ಒಳ್ಳೆ ಬ್ರೀಡಲ್ಲೈತೆ ಹಸು, ಒಳ್ಳೆ ಸಾಕಾಣಿಕೆನೂ ಮಾಡಿದ್ದಾರೆ. ಬಟ್ ಗಬ್ಬ ಇರೋ ಟೈಮಲ್ಲಿ ಮೇವು ಇಲ್ದಂಗೆ ಈ ಥರ ಆಗೈತೆ. ಇದು ಎರಡನೇ ಲ್ಯಾಕ್ಟೇಷನಲ್ಲಿ ಆರಲ್ಲಲ್ಲಿ ಎರಡನೇ ಕರು ಹಾಕಿದ್ದು. ಆರಲ್ಲಲ್ಲಿ ಎರಡನೇ ಕರು ಹಾಕಿದಾಗ ಒಂದು ಟೈಮ್ಗೆ ಹನ್ನೆರಡು ಲೀಟ್ರ್ ಹಾಲು ಪಕ್ಕಾ ಕೊಟ್ಟೈತೆ. ನಾನೇ ನೋಡಿದ್ದೀನಿ ಹನ್ನೆರಡು ಲೀಟ್ರ್ ಕೊಟ್ಟಿರೋದು. ಈಗ ಕರು ಹಾಕಿದ್ರೆ ಮೂರನೇ ಲ್ಯಾಕ್ಟೇಷನು ಈಗ ಎಂಟಲ್ಲಿ ಆಗೋಗೈತೆ. ಎಂಟಲ್ಲಿಗೆ ಮೂರನೇ ಕರು ಹಾಕ್ತಾಯಿರೋದು. ಮೂರನೇ ಕರು ಹಾಕೋಕ್ಕೆ ಇನ್ನೂ ಕೂಡ ಒಂದು ಹದಿನೈದು ದಿನ ಟೈಮ್ ಐತೆ. ಹದಿನೈದು ದಿನ ಒಳಗಡೆನೆ ಕರು ಹಾಕ್ಬಿಡುತ್ತೆ. ಈ ಮೂರನೇ ಲ್ಯಾಕ್ಟೇಷನಲ್ಲಿ ಹತ್ತು ಲೀಟ್ರನ್ನೂ ಕೊಡ್ಬೋದು, ಅದಕ್ಕಿಂತ ಜಾಸ್ತಿನೂ ಕೊಡ್ಬೋದು. ನನ್ನ ಪ್ರಕಾರ ಅಂತೂ ಹತ್ತು ಲೀಟ್ರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡಲೇ ಕೊಡುತ್ತೆ, ಗ್ಯಾರಂಟಿ ಐತೆ. ಹಂಡ್ರೆಡ್ ಪರ್ಸೆಂಟ್ ಹಾಲು ಕೊಡಲೇ ಕೊಡುತ್ತೆ. ಚೆನ್ನಾಗಿ ಸಾಕಬೇಕು, ಒಳ್ಳೆ ಕೈ ತಿಂಡಿಗಳನ್ನ ಕೊಟ್ಟು ಒಳ್ಳೆ ಮೇವನ್ನ ಕೊಟ್ಟು ಇದಕ್ಕೆ ಸಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹತ್ತು ಲೀಟ್ರ್ ಅಂತೂ ಹಾಲು ಪಕ್ಕಾ ಕೊಡಲೇ ಕೊಡುತ್ತೆ, ನಾನೇ ಗ್ಯಾರಂಟಿ ಕೊಡ್ತೀನಿ. ಹಸು ಮಾತ್ರ ಒಳ್ಳೆ ಬ್ರೀಡ್ ಐತೆ. ಹಣೆ ಮೇಲೆ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಸ್ಟಾರು ಅಂತ. ಮೇಯದ್ರ ನೋಡ್ಕೊಳ್ಳಿ, ಬೇಲಿನೂ ಕೂಡ ಬಿಡ್ತಾ ಇಲ್ಲ, ಅಷ್ಟೊಂದು ಮೇದೈತೆ. ನೀ ಇದು ಈ ವಿಡಿಯೋನ ನೋಡಿದ್ರೆ ನಿಮಗೇನೆ ಗೊತ್ತಾಗ್ತೈತೆ ಸಾಕಿರೋನು ಒಳ್ಳೆ ಆಹಾರನ ಕೊಟ್ಟಿಲ್ಲ, ಒಣಗಿಸಿ ಒಣಗಿಸಿ ಈ ಥರ ಹಸುನ ಮಾಡಿದ್ದಾನೆ ಅಂತ ಕಾಣಿಸ್ತೈತೆ. ಇವತ್ತು ನಾನು ವಿಡಿಯೋ ಮಾಡೋಕ್ಕೋಸ್ಕರ ಈ ಥರ ನಮ್ಮ ಜಮೀನಲ್ಲಿ ತೊಗೊಂಡು ಬಂದು ನಾನು ಮೇಯಿಸ್ತಾ ಇರೋದು. ಯಾಕಂದರೆ ಗೊತ್ತಾಗಲಿ, ಜನ ನೋಡಿದವರು ಯಾವ್ಯಾವ ಥರ ಮೇವು ತಿಂತೈತೆ ಅಂತ ಗೊತ್ತಾಗಲಿ ಅಂತ ನಾನು ಪ್ರೂಫ್ ಸಮೇತನೇ ವಿಡಿಯೋ ಮಾಡೋದು. ಯಾವುದೇ ಗಾಂಜಿ ಪಿಂಜಿ ಹಸುಗಳನ್ನ ನಾನು ಕೈ ಹಾಕಕ್ಕೆ ಹೋಗಲ್ಲ. ನಂಬಿಕೆ ಇದ್ದವರು ಹಸುಗಳಿಗೆ ಮಾತ್ರ ನಾನು ಕೈ ಹಾಕ್ತೀನಿ. ಯಾಕಂದರೆ ನನ್ನ ಮೇಲೆ ತುಂಬ ಜನ ನಂಬಿಕೆನ ಇಟ್ಟಿದ್ರೆ ಆ ನಂಬಿಕೆನ ಕಳ್ಕೊಳ್ಳೋಕ್ಕೆ ನನಗೆ ಆಸೆ ಇಲ್ಲ. ಅದರಿಂದ ನಾನು ಆದಷ್ಟು ಒಳ್ಳೆ ಹಸುಗಳನ್ನೇ ಸೇಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಲೇಟ್ ಆದ್ರೂ ಪರವಾಗಿಲ್ಲ, ಒಳ್ಳೆ ಒಳ್ಳೆ ಬ್ರೀಡ್ ಹಸುಗಳನ್ನ ತೊಗೊಂಡು ಬಂದು ಸೇಲ್ ಮಾಡ್ತೀನಿ. ಅದೇ ಥರ ಇದನ್ನು ಒಳ್ಳೆ ಬ್ರೀಡ್ ಐತೆ ನೋಡ್ಕೊಳ್ಳಿ, ಲೆಂತ್ ನೋಡ್ಕೊಳ್ಳಿ, ಹೈಟ್ ನೋಡ್ಕೊಳ್ಳಿ, ನರಗಳು ನೋಡ್ಕೊಳ್ಳಿ ಯಾವ ಥರ ಕಾಣಿಸ್ತಾ ಇದಾವೆ ಅಂತ. ದಪ್ಪ ನರಗಳಿವೆ. ಟೈಮ್ಗೆ ನಿಮಗೆ ಹತ್ತು ಲೀಟ್ರದ್ದು ಗ್ಯಾರಂಟಿ ಕೊಡ್ತೀನಿ. ಹತ್ತು ಲೀಟ್ರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡಲೇ ಕೊಡತ್ತೆ ಈ ಹಸು, ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ಎರಡನೇ ಲ್ಯಾಕ್ಟೇಷನಲ್ಲಿ ಹನ್ನೆರಡು ಲೀಟ್ರ್ ಹಾಲು ಕೊಟ್ಟೈತೆ. ಇದು ಮೂರನೇ ಲ್ಯಾಕ್ಟೇಷನು ಎಂಟಲ್ಲು ತುಂಬ ಚೆನ್ನಾಗೈತೆ. ಉಣ್ಣೆಗಳು ಮಾತ್ರ ತುಂಬ ಜನ ಜಾಸ್ತಿ ಇವೆ, ಉಣ್ಣೆಗಳು ಮಾತ್ರ ತುಂಬ ಜಾಸ್ತಿ ಇವೆ. ಮತ್ತು ಒಂದು ಸ್ವಲ್ಪ ಮೈಕಟ್ಟು ಚೆನ್ನಾಗಿಲ್ಲ. ಹಿಂದ್ಗಡೆ ಮುಂದ್ಗಡೆ ಎಲ್ಲ ಮೈಕಟ್ಟು ಚೆನ್ನಾಗೈತೆ, ಹಿಂದ್ಗಡೆ ಮೂಳೆಗಳು ಎದ್ದಿ ಕಾಣಿಸ್ತಿದ್ದಾವೆ, ಚೆನ್ನಾಗಿ ಒಣಗಿಸ್ಬಿಟ್ಟಿದ್ದಾರೆ. ಇನ್ನು ಸಮಯ ಐತೆ, ಇಷ್ಟು ಬಾಟಮ್ ಓಪನ್ ಆಗ್ತೈತೆ. ಇನ್ನೂ ನನ್ನ ಪ್ರಕಾರ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಸಮಯ ಆಗಬೇಕು ಕರು ಹಾಕಲು. ಬಟ್ ಒಳ್ಳೆ ಹಾಲಿನ ಗ್ಯಾರಂಟಿ ಕೊಡ್ತೀನಿ, ಹತ್ತು ಲೀಟ್ರ್ ಪಕ್ಕ ಹಾಲು ಕೊಡಲೇ ಕೊಡುತ್ತೆ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟು. ನೋಡಿ, ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಡೈರೆಕ್ಟಾಗಿ ಕಾಲ್ ಮಾಡಿ. ಟೈಮ್ ಪಾಸ್ ಅವರು ಟೈಮ್ ಪಾಸ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಹಸು ಡೈರೆಕ್ಟಾಗಿ ಕಾಲ್ ಮಾಡಿ. ಮತ್ತು ಇದಕ್ಕೆ ಪ್ರೈಸ್ ಬಂದು ಕೇವಲ ಐವತ್ತ ಎಂಟು ಸಾವಿರ ರೂಪಾಯಿ ಪ್ರೈಸು. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಒಳ್ಳೆ ಒಳ್ಳೆ ಬ್ರೀಡ್ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತೀನಿ. ಅದಕ್ಕಾದರೂ ನೀವು ನನಗೆ ಒಂದು ಸಬ್ಸ್ಕ್ರೈಬು, ಒಂದು ಲೈಕ್ ಅಂತೂ ಮಾಡಲೇಬೇಕು ಅಂತ ವಿನಂತಿ ಮಾಡ್ಕೋತೀನಿ.